ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನಿಮ್ಮನೆ ಮಗಳು ತುಂಬ.
ಅವತ್ತು ಆಯಿತು, ನೀವು ಬ್ಲಡ್ಡಲ್ಲಿ ಪೇಂಟಿಂಗ್ ಮಾಡಿದ್ರಿ. ಪರ್ಸ್ನಲಿ ನಮಗೂ ನೋವಾಗುತ್ತೆ ಈ ಥರದ್ದೆಲ್ಲ ನೋಡಿದ್ರೆ. ಯಾಕಾಗಿ ಮಾಡಿದ್ರಿ ನೀವು?
ಮೇಡಮ್, ಬ್ಲಡ್ಡಲ್ಲಿ ಪೇಂಟಿಂಗ್ ಮಾಡಿಕೊಡೋದಲ್ಲ ಮೇಡಮ್, ನನ್ನ ಮೈ ಚರ್ಮನ ಸುಲಿದು ಅವ್ರ ಕಾಲಕ್ಕೆ ಚಪ್ಪಲಿ ಮಾಡಿಕೊಟ್ರು ಅದಕ್ಕೆ ಕಮ್ಮಿನೇ.
ಹಾಂ, ಯಾರ ಬಗ್ಗೆ ಮಾತಾಡ್ತಿದ್ದೀರಾ ಹೇಳ್ಬಿಡಿ ಪಾಪ, ತುಂಬ ಜನ ಗೊತ್ತಿಲ್ಲ. ಹಾಂ,
ಇನ್ಯಾರು ಮೇಡಮ್, ನಾ ಕಂಡ ದೇವ್ರವರು.
ಹ್ಞೂ
ಅವ್ರು ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದೀನಿ ಅಂತ ಇಷ್ಟು ದಿನ ಕಾಯ್ದಿದ್ದಾರೆ ಅವ್ರ ಅಭಿಮಾನಿಗಳು.
ಹ್ಞೂ ಹ್ಞೂ
ನನ್ನ ದೇವ್ರ ಅಭಿಮಾನಿಗಳು ಇಷ್ಟು ದಿನ ಕಾಯ್ದಿದ್ದಾರೆ, ಇನ್ನು ಎರಡೇ ಎರಡು ತಿಂಗಳು ಕಾಯ್ಲಿ.
ಹಾಂ ಹ್ಞೂ ಅವ್ರ ಹೆಸರು ಹೇಳ್ಬಿಡಿ ಪಾಪ, ಈಗ ನೋಡೋರಿಗೆ ಗೊತ್ತಾಗ್ತಾ ಇಲ್ಲ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ.
ನಮ್ಮ ಬಾಕ್ಸ್ ಆಫೀಸ್ ಸುಲ್ತಾನ್, ನಮ್ಮ ಡಿಬಾಸ್ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು.
ಹಾಂ ಹಾಂ
ನಿಜವಾಗ್ಲೂ ಅವ್ರು ನನ್ನ ಪಾಲಿಗೆ ದೇವರು ಅಂತ ಹೇಳ್ಬೋದು.
ಹಾಂ
ಕರ್ನಾಟಕದಲ್ಲಿರೋ ಎಲ್ಲ ಕನ್ನಡಿಗರ ಆಶೀರ್ವಾದ ಮತ್ತು ನಮ್ಮ ಬಾಸ್ ಆಶೀರ್ವಾದ ಇರೋವರೆಗೂ ನಮಗೆ ಯಾವುದೇ ಥರ ಕೆಟ್ಟದಾಗಲ್ಲ.
ಹ್ಞೂ ಹ್ಞೂ.
ಅವ್ರಿಗೂ ಕೂಡ ಅಷ್ಟೇ, ತುಂಬ ಕೆಟ್ಟ ಶಕ್ತಿಗಳ ಏನೇನೋ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಏನೂ ಆಗಲ್ಲ. ಯಾಕಂದರೆ ಅವ್ರು ಒಳ್ಳೇದು ಮಾಡಿದ್ದಾರೆ, ಒಳ್ಳೇದನ್ನೇ ಮಾಡ್ತಾ ಇರ್ತಾರೆ. ಕೆಲವಷ್ಟು ಜನ ಆಗ್ಲಾರ್ದವ್ರಿಗೆ ಕಾಲು ಎಳೀತಾರೆ, ಎಳೀರಿ, ಎಷ್ಟು ಎಳಿತೀರಾ ಎಳೀರಿ, ನೋಡೋಣ, ದೇವ್ರಿದ್ದಾನೆ ಅಷ್ಟೇ ನಾನು ಹೇಳೋದು. ಬಟ್ ನಾನು ಸಾಯೋವರೆಗೂ ಅವ್ರ ಕಾಲು ಚಪ್ಪಲಿ ಆಗಿರೋಕ್ಕೆ ಇಷ್ಟಪಡ್ತೀನಿ. ನಾನು ಸಾವಿರಾರು ಜನ ಸಾಕ್ಲಿ ಬಿಡಲಿ, ಯಾವತ್ತಿದ್ರೂ ಅವ್ರ ಕಾಲು ಚಪ್ಪಲಿನೇ ನಾನು. ದಯವಿಟ್ಟು ಕಾಂಟ್ರವರ್ಸಿನ ಯಾರೂ ಮುಂದೆ ಒರೆಸ್ಬೇಡಿ. ದಯವಿಟ್ಟು ಏನೈತೆ ಅಲ್ಲಿಗೆ ಕ್ಲಿಯರ್ ಮಾಡಿ. ಇಲ್ಲಿ ಯಾರು ಯಾರಿಗೂ ದೊಡ್ಡವರು ಅಲ್ಲ, ಯಾರ್ಯಾರಿಗೂ ಚಿಕ್ಕವರು ಅಲ್ಲ. ಅವ್ರಿಗಿರೋ ಗೌರವ, ಅವ್ರಿಗಿರೋ ಗತ್ತಿದ್ದೇ ಇರುತ್ತೆ. ನಾನು ಹೋದ ವರ್ಷನೂ ಇದ್ರ ಬಗ್ಗೆ ಮಾತಾಡಿದ್ದೆ, ಮತ್ತೆ ಇವಾಗಲೂ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಈ ಕಾಂಟ್ರವರ್ಸಿನ ಇಲ್ಲಿಗೆ ನಿಲ್ಲಿಸಿ, ನಿಮ್ಮ ಕೈ ಮುಗಿತೀನಿ. ಮೂರನೇವ್ರ ಬರೇ ಮಾತಿಗೆ ನಾವು ಉತ್ತರ ಆಗ್ಬೇಕಷ್ಟೇ ಹೊರತು ಏನೂ ಆಗಲ್ಲ. ಮಾತಾಡೋರ್ನ ಕೇಳಿಸ್ಕೋತಾರೆ ಅಷ್ಟೇ, ಮತ್ತೇನೂ ಮಾಡಲ್ಲ. ಸೊ ದಯವಿಟ್ಟು ಕಾಂಟ್ರವರ್ಸಿನ ನಿಲ್ಲಿಸಿ, ಕಾಲು ಎಳಿಯೋದನ್ನ ನಿಲ್ಲಿಸಿ ಒಬ್ರಿಗೊಬ್ರು, ಓಕೆನಾ? ನಮ್ಮ ಬಾಸ್ಗಿರೋ ಗೌರವ ಇದ್ದೇ ಇರುತ್ತೆ, ಅದು ಯಾವತ್ತೂ ಕಮ್ಮಿ ಆಗಲ್ಲ ಯಾರ ಮೇಲೂ. ಸೊ ಅವರು ಫಸ್ಟ್ ಪ್ರಿಫರೆನ್ಸ್ ಅವ್ರ ಸೆಲೆಬ್ರಿಟೀಸ್ಗೆ, ಹಾಗೆ ನಮ್ಮ ಪ್ರಿಫರೆನ್ಸು ನಮ್ಮ ಬಾಸ್ಗೆ.
ಹಾಗೆ ಮಾಡಬೇಡಿ, ಹೀಗೆ ಮಾಡಬೇಡಿ ಅಂತ ಹೇಳೋ ಹಕ್ಕು ನಮ್ಗೆ ಯಾರಿಗೂ ಇಲ್ಲ. ಆದರೂ ಕೂಡ ವ್ಯೂವರ್ಸ್ ಒಂದು ಮಾನವೀಯತೆ ದೃಷ್ಟಿಯಿಂದ, ವ್ಯೂವರ್ಸ್ಗಳ ಹಿತಾಸಕ್ತಿಯಿಂದ ನಾನು ಹೇಳೋದೇನೆಂದರೆ, ಪ್ರೀತಿ ಅಭಿಮಾನ ಇರಲಿ. ಈ ಥರ ನೋಡಿದ್ರೆ ನಿಜವಾಗ್ಲೂ ಮನಸ್ಸಿಗೊಂಥರ ಕಷ್ಟ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಇರ್ಬೋದು, ಪ್ರೀತಿ ಅಭಿಮಾನ ಇಲ್ಲ ಅಂತಲ್ಲ. ಮುಂದೆ ದಿನಗಳಲ್ಲಿ ಇದನ್ನು ನೋಡಿ ಇನ್ಸ್ಪೈರ್ ಆಗಿ ಈ ಥರ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಪರ್ಸ್ನಲಿ ನಾನು ಹೇಳ್ತಾ ಇರೋದು ಅದೇ, ನಾನು ಹೇಳ್ತಿದ್ದೀನಲ್ಲ, ನನಗೆ ಯಾವ ರೈಟ್ಸು ಇಲ್ಲ. ಬಟ್ ಆದ್ರೂ ಈ ವಿಡಿಯೋ ಮೂಲಕ ನಾನು ಇದ್ರ ಜೊತೆಗೆ ಆ ಮೆಸೇಜ್ನೂ ಕೂಡ ಪಾಸ್ ಮಾಡ್ತಾಯಿದ್ದೀನಿ. ಎನಿವೇ 2 ಮಂತ್ಸ್ ಆದಮೇಲೆ ಕಾಯಿರಿ ಅಂತ ಹೇಳ್ತವ್ರೆ, ಅದೇನು ಅಂತ ನಮಗೂ ರಿವೀಲ್ ಮಾಡ್ತಾರೆ. ಇನ್ನೊಂದಷ್ಟು ದರ್ಶನ್ ಅವ್ರ ಬಗ್ಗೆ ನಿಮಗೆ ತಿಳ್ಕೊಳ್ಳೋಕ್ಕೆ ಸಿಗತ್ತೆ. ಎನಿವೇ ಇದಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.